ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾದೇವ ಬೇಗ ಬಾದೇವ ನಮ್ಮ ಮಧ್ಯದಲ್ಲಿ. ಪಂಚಾಶತಮ ಹಬ್ಬದಂದು ಇಳಿದು ಬಂದವರೇ, ಪಂಚಾಶತಮ ಹಬ್ಬದಂದು ಇಳಿದು ಬಂದವರೇ, ಆತ್ಮದಾಹವ ತೀರಿಸಬಾದೇವ ನಮ್ಮಯ ಹೃದಯದಲ್ಲಿ. ಪಾವನಾತ್ಮರೇ, ಪ್ರಿಯ ಪಾವನಾತ್ಮರೇ, ಇಳಿದು ಬಾದೇವ ಬೇಗ ಬಾದೇವ ನಮ್ಮ ಹೃದಯದಲ್ಲಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 7ನೇ ಅಧ್ಯಾಯ. ರೋಮನರಿಗೆ ಬರೆದ ಪತ್ರ ನಾವು ಬೈಬಲ್ ಸ್ಟಡಿ ರೀತಿಯಲ್ಲಿ ಪ್ರತಿಯೊಂದು ಪ್ಯಾಸೇಜು ವಾಕ್ಯ ಬೈ ವಾಕ್ಯ ಅಧ್ಯಯನ ಮಾಡ್ತಾ ಬರ್ತಾ ಇದ್ದೀವಿ. 7ನೇ ಅಧ್ಯಾಯ ವಚನ 1ರಿಂದ 6ರವರೆಗೆ ಧ್ಯಾನಿಸೋಣ. ಇದರ ಟೈಟಲ್ ನೋಡೋದಾದರೆ ವಿವಾಹ ಬಂಧನದಂತ ಕ್ರಿಸ್ತ ಬಂಧನ. ವಿವಾಹ ಬಂಧನದಂತ ಕ್ರಿಸ್ತ ಬಂಧನ. ಯೇಸು ಕ್ರಿಸ್ತರಿಗೂ ನಮಗೂ ಇರುವ ಸಂಬಂಧ ಒಂದು ವಿವಾಹದ ಬಂಧನಕ್ಕೆ ಹೋಲಿಕೆ ಮಾಡಿ ಸಂತ ಪೌಲರು ಇಲ್ಲಿ ಮಾತನಾಡುತ್ತಾರೆ. ಹೇಗೆ ಒಂದು ಗಂಡ ಹೆಂಡತಿ ಪರಸ್ಪರ ವಿವಾಹ ಬಂಧನದಲ್ಲಿ ತಮ್ಮ ಜೀವಿತವನ್ನ ಹೊಸದಾಗಿ ಮುನ್ನಡೆಸುತ್ತಾರೋ ಆ ವಿವಾಹ ಬಂಧನ ಕ್ರಿಸ್ತೇಸುವಿನ ಜೊತೆಗಿನ ಬಂಧನ ಎಂಬುದಾಗಿ ಬಹಳ ಅದ್ಭುತಕರವಾಗಿ ವಿವರಣೆ ಮಾಡಲಾಗಿದೆ. 7ನೇ ಅಧ್ಯಾಯ ವಚನ 1. ಸಹೋದರರೇ, ಒಬ್ಬ ಮನುಷ್ಯನು ಜೀವದಿಂದಿರುವವರೆಗೆ ಮಾತ್ರ ಧರ್ಮಶಾಸ್ತ್ರದ ನೇಮ ನಿಯಮಗಳಿಗೆ ಒಳಪಟ್ಟಿರುತ್ತಾನೆ. ಒಬ್ಬ ಮನುಷ್ಯ ತಾನು ಜೀವದಿಂದಿರುವಾಗ ಮಾತ್ರ ತಾನು ಮಾಡಿಕೊಂಡ ಎಲ್ಲ ಒಡಂಬಡಿಕೆಗೆ ಒಳಪಟ್ಟಿರುತ್ತಾನೆ. ಧರ್ಮಶಾಸ್ತ್ರದ ಒಡಂಬಡಿಕೆಗೆ ನಾವು ಒಳಪಟ್ಟಿದ್ದೆವು. ಧರ್ಮಶಾಸ್ತ್ರವನ್ನು ಅರಿತಿರುವ ನೀವು ಇದನ್ನು ಚೆನ್ನಾಗಿ ಗ್ರಹಿಸಿಕೊಳ್ಳಬಲ್ಲಿರಿ. ಉದಾಹರಣೆಗೆ, ಪತಿಯು ಬದುಕಿರುವವರೆಗೆ ಸತಿ ಅವನಿಗೆ ಶಾಸನಾನುಸಾರವಾಗಿ ಬದ್ಧಳು. ಒಂದು ಮ್ಯಾರೇಜ್ ಕವನೆಂಟ್, ವಿವಾಹದ ಒಡಂಬಡಿಕೆಯ ಮೂಲಕ ಗಂಡ ಹೆಂಡತಿ ಒಂದು ವಿವಾಹದ ಒಪ್ಪಂದವನ್ನ ಮಾಡಿ ತಮ್ಮ ಜೀವನವನ್ನು ಮುನ್ನಡೆಸಲು ಪ್ರಾರಂಭಿಸುವಾಗ ಆ ಒಡಂಬಡಿಕೆ ಎಲ್ಲಿಯವರೆಗೆ ಅವರು ಪರಸ್ಪರ ಬದ್ಧರಾಗಿರುತ್ತಾರೆ?
ಪರಸ್ಪರ ಅವರು ಜೀವಿಸುವವರೆಗೆ. ಉದಾಹರಣೆಗೆ, ಪತಿಯು ಬದುಕಿರುವವರೆಗೆ ಸತಿ ಅವನಿಗೆ ಶಾಸನಾನುಸಾರವಾಗಿ ಬದ್ಧಳು. ಒಂದು ವೇಳೆ ಆಕೆಯ ಪತಿ ಸತ್ತು ಹೋದರೆ ಆಕೆ ವಿವಾಹ ಬಂಧನದಿಂದ ಬಿಡುಗಡೆ ಹೊಂದುತ್ತಾಳೆ. ಒಂದು ವೇಳೆ ಆಕೆಯ ಪತಿ ಅಥವಾ ಪತ್ನಿ ಸತ್ತು ಹೋದರೆ ಅವರು ಮಾಡಿಕೊಂಡ ಒಡಂಬಡಿಕೆ ರದ್ದು ಮಾಡಲಾಗುತ್ತದೆ. ರದ್ದು ಅನ್ನೋದಕ್ಕಿಂತ ಆ ಒಡಂಬಡಿಕೆಯಿಂದ ಅವರು ಬಿಡುಗಡೆಯನ್ನು ಹೊಂದಿಕೊಳ್ಳುತ್ತಾರೆ. ಯಾಕಂದ್ರೆ ಯಾವುದೇ ಒಂದು ಒಡಂಬಡಿಕೆ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವಂಥದ್ದು. ಒಬ್ಬ ವ್ಯಕ್ತಿ ಮೃತಪಟ್ಟರೆ ಇನ್ನೊಬ್ಬ ವ್ಯಕ್ತಿ ಅದನ್ನು ಮುಂದುವರಿಸಿಕೊಂಡು ಹೋಗಲು ಸಾಧ್ಯವಿಲ್ಲ. ಅವರು ಪರಸ್ಪರ ಮಾಡಿಕೊಂಡ ಒಡಂಬಡಿಕೆಯಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳುತ್ತಾರೆ. ಪತಿ ಬದುಕಿರುವಾಗಲೇ ಸತಿಯು ಇನ್ನೊಬ್ಬನೊಡನೆ ಸಂಬಂಧ ಬೆಳೆಸಿದರೆ ಆಕೆ ವ್ಯಭಿಚಾರಿಣಿ ಎನಿಸಿಕೊಳ್ಳುತ್ತಾಳೆ. ವಿವಾಹ ಬಂಧನದ ಮೂಲಕ ಒಡಂಬಡಿಕೆಯ ಜೀವಿತವನ್ನು ಪ್ರಾರಂಭ ಮಾಡಿದ ಮೇಲೆ ಪತಿ ಇನ್ನು ಜೀವಂತವಾಗಿರುವಾಗಲೇ ಪರಸ್ಪರ ಅನೈತಿಕ ಸಂಪರ್ಕಗಳಲ್ಲಿ ಮುಳುಗಿಕೊಂಡರೆ ಅದು ವ್ಯಭಿಚಾರ ಎಂದು ಕರೆಯಲ್ಪಡುತ್ತದೆ. ಪತಿಯು ಸತ್ತು ಹೋದರೆ ಆಕೆ ವಿವಾಹ ಬಂಧನದಿಂದ ಮುಕ್ತಳು. ಅಂಥವಳು ಇನ್ನೊಬ್ಬನನ್ನು ಮದುವೆ ಆದರೂ ವ್ಯಭಿಚಾರಿಣಿ ಎನಿಸಿಕೊಳ್ಳುವುದಿಲ್ಲ. ಆದರೆ ಪತಿ ಅಥವಾ ಪತ್ನಿ ಸತ್ತು ಹೋದಾಗ ಅವರು ಮತ್ತೊಂದು ಮದುವೆಯಾದರೆ ಅದು ವ್ಯಭಿಚಾರ ಎನಿಸಿಕೊಳ್ಳುವುದಿಲ್ಲ. ಮತ್ತಾಯನು ಬರೆದ ಶುಭ ಸಂದೇಶ 5ನೇ ಅಧ್ಯಾಯ ವಚನ 32ರಲ್ಲಿ ಪ್ರಭು ಯೇಸು ನುಡಿದರು, ತನ್ನ ಹೆಂಡತಿಯ ದುರ್ನಡತೆಯ ಕಾರಣದಿಂದಲ್ಲದೆ ಅವಳನ್ನು ಬಿಟ್ಟು ಬಿಡುವವನು ಅವಳು ವ್ಯಭಿಚಾರಿಣಿಯಾಗುವುದಕ್ಕೆ ಕಾರಣನಾಗುತ್ತಾನೆ. ಅಲ್ಲದೆ ಗಂಡ ಬಿಟ್ಟವಳನ್ನು ಮದುವೆಯಾಗುವನು ಕೂಡ ವ್ಯಭಿಚಾರಿಯಾಗುತ್ತಾನೆ. ಯಾಕಂದ್ರೆ ಆ ಒಡಂಬಡಿಕೆಯಿಂದ ಅವರು ರಿಲೀಸ್ ಆಗದ ಹೊರತು, ಆ ಒಡಂಬಡಿಕೆಯಿಂದ ಅವರು ಬಿಡುಗಡೆಯನ್ನು ಹೊಂದಿಕೊಳ್ಳದ ಹೊರತು ಮತ್ತೊಂದು ಒಡಂಬಡಿಕೆ ಅಥವಾ ಮತ್ತೊಂದು ಜೀವನ ಪ್ರಾರಂಭಿಸಲು ಸಾಧ್ಯವಿಲ್ಲ. ಇಲ್ಲಿ ವಿವಾಹ ಬಂಧನ ಕ್ರಿಸ್ತೇಸುವಿನ ಬಂಧನ ಅಂದರೆ ಹಳೆಯ ಒಡಂಬಡಿಕೆಯ ಪಾಲಿಗೆ ಜೀವಿಸುತ್ತಿದ್ದ ನಾವು ಧರ್ಮಶಾಸ್ತ್ರದ ವಿಧಿ ನಿಯಮಗಳಿಂದ ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ಆ ಹಳೆಯ ಒಡಂಬಡಿಕೆಯ ಪಾಲಿಗೆ ನಾವು ಸತ್ತು ಮರಣ ಹೊಂದಿ ಅದರಿಂದ ಬಿಡುಗಡೆಯನ್ನು ಪಡೆದುಕೊಂಡ ಕಾರಣ ಯೇಸು ಕ್ರಿಸ್ತರೊಡನೆ ಹೊಸ ಒಡಂಬಡಿಕೆಯ ಮೂಲಕ ಹೊಸ ಜೀವನವನ್ನ ಪ್ರಾರಂಭ ಮಾಡುವ ಮಕ್ಕಳಾಗಿದ್ದೇವೆ. ಅರ್ಥ ಆಗ್ತಾ ಇದೆಯಲ್ಲ? ಮುಂದಿನ ವಚನ ನೋಡೋಣ. ಇದನ್ನೇ ಸಂತ ಪೌಲ ಬಹಳ ಸುಂದರವಾಗಿ ವಿವರಿಸಿರುವುದು 2 ಕೊರಿಂಥರಿಗೆ ಬರೆದ ಪತ್ರ 11ನೇ ಅಧ್ಯಾಯ. ನನ್ನನ್ನು ನಾನೇ ಹೊಗಳಿಕೊಳ್ಳುವ ಹುಚ್ಚುತನವನ್ನು ನೀವು ಸ್ವಲ್ಪ ಸಹಿಸಿಕೊಳ್ಳಬೇಕು. ನಿಮ್ಮ ಬಗ್ಗೆ ದೇವರಿಗಿರುವ ಪ್ರೇಮ ಅಸೂಯೆ ನನಗೂ ಇದೆ. ದೇವರಿಗೆ ನಮ್ಮ ಮೇಲೆ ಇರುವಂತ ಒಂದು ಪ್ರೀತಿ, ಅದು ಅಸೂಯೆ ಅಂದರೆ, ಪ್ರೇಮಾಸೂಯೆ ಅಂದರೆ ಪೊಸೆಸಿವ್ನೆಸ್. ಇದು ನನ್ನದು, ನನಗೆ ಸೇರಿದ್ದು. ಹೇಗೆ ಒಂದು ಗಂಡ ತನ್ನ ಹೆಂಡತಿಯ ಮೇಲೆ ಪ್ರೇಮಾಸೂಯೆಯಿಂದ ಇರ್ತಾರೆ, ಪೊಸೆಸಿವ್ನೆಸ್. ಅನೇಕ ಹೆಂಡತಿಯರಿಗೆ ಗಂಡ ಯಾರೊಟ್ಟಿಗೂ ಮಾತಾಡಬಾರ್ದು, ಯಾರನ್ನೂ ನೋಡಬಾರ್ದು. ಯಾಕೆ? ಅದು ಕೆಟ್ಟದಲ್ಲ, ಅವರ ಗಂಡನ ಮೇಲಿರುವ ಪ್ರೀತಿಯ ಒಂದು ಅಧಿಕಾರ.
ನಿಮ್ಮ ಬಗ್ಗೆ ದೇವರಿಗಿರುವ ಪ್ರೇಮಾಸೂಯೆ ನನಗೂ ಇದೆ. ನಿಷ್ಕಳಂಕ ಕನ್ನಿಕೆಯೊಬ್ಬಳನ್ನು ಅವಳ ಏಕೈಕ ವರನಿಗೆ ನಿಶ್ಚಯಿಸುವ ರೀತಿಯಲ್ಲಿ ನಾನು ಕ್ರಿಸ್ತ ಯೇಸು ಎಂಬ ಏಕೈಕ ಪುರುಷನಿಗೆ ನಿಮ್ಮನ್ನು ನಿಶ್ಚಯ ಮಾಡಿದ್ದೇನೆ. Praise the Lord. ನೋಡಿ, ವಿವಾಹ ಬಂಧನದಂತ ಕ್ರಿಸ್ತ ಬಂಧನ. ಹೇಗೆ ಒಬ್ಬ ಕನ್ನಿಕೆಯನ್ನು ಪತಿ ಪರಿಶುದ್ಧಳಾದ ಒಬ್ಬ ಕನ್ನಿಕೆಯನ್ನು, ಯೌವನಸ್ಥ ಕನ್ನಿಕೆಯನ್ನು ಏಕೈಕ ಒಬ್ಬ ಪುರುಷನಿಗೆ ನಿಶ್ಚಯ ಮಾಡುವ ರೀತಿಯಲ್ಲಿ ಹೊಸ ಒಡಂಬಡಿಕೆಯ ಮೂಲಕ ನಾವು ಯೇಸು ಎಂಬ ಮಧುವಣಿಗನಿಗೆ ಮಧುವಣ ಗಿತ್ತಿಯಾದ ಧರ್ಮಸಭೆ ನಾವು ನಿಶ್ಚಯ ಮಾಡಲ್ಪಟ್ಟಿದ್ದೇವೆ. ಗಂಡ ಹೆಂಡತಿಯರು ಪರಸ್ಪರ ತಮ್ಮ ಪಾತಿವೃತ್ಯವನ್ನು, ವಿವಾಹ ಜೀವಿತದ ಪರಿಶುದ್ಧತೆಯನ್ನ ಕಾಪಾಡಿಕೊಳ್ಳಬೇಕು. ಅದೇ ರೀತಿಯಲ್ಲಿ ಯೇಸುವಿನೊಟ್ಟಿಗೆ ನಮ್ಮನ್ನ ನಿಶ್ಚಯ ಮಾಡಿರುವ ಕಾರಣ ನಮಗೂ ಯೇಸುವಿಗೂ ನಡುವೆ ಇರುವ ಪರಿಶುದ್ಧತೆಯನ್ನ, ಪಾತಿವೃತ್ಯವನ್ನ ನಾವು ಕಾಪಾಡಿಕೊಳ್ಳಬೇಕು. ಅರ್ಥ ಆಗ್ತಿದ್ಯಾ? ಇನ್ನೂ ಸ್ವಲ್ಪ ಹೆಚ್ಚಾಗಿ ತಿಳ್ಕೋಬೇಕು ಅಂದ್ರೆ ನೀವು ನನಗೆ ಪರ್ಸ್ನಲ್ ಆಗಿ ಫೋನ್ ಮಾಡ್ಬೋದು, ಅಥವಾ RRC ಧ್ಯಾನ ಕೇಂದ್ರದಲ್ಲಿ ಬಂದು ನನ್ನನ್ನು ಭೇಟಿ ಮಾಡ್ಬೋದು. ಓಕೆ, ಆಧ್ಯಾತ್ಮಿಕವಾಗಿ ಬೆಳೆಯಬೇಕೆನ್ನುವ ನಿಮ್ಮ ದಾಹಕ್ಕೆ ಎಲ್ಲ ವಿಧವಾದ ಸಹಾಯ ಮಾಡಲು ನಾನು ಸಿದ್ಧ. ಆದರೂ ಹವ್ವಳು ಸರ್ಪದ ಕುಯುಕ್ತಿಗೆ ಸಿಕ್ಕಿ ಮೋಸ ಹೋದಂತೆ ನೀವು ಕೂಡ ಕ್ರಿಸ್ತ ಯೇಸುವಿನ ವಿಷಯದಲ್ಲಿ ಇರಬೇಕಾದ ಶುದ್ಧ ಪಾತಿವೃತ್ಯವನ್ನು ಕಳೆದುಕೊಂಡು ಕೆಟ್ಟು ಹೋದೀರಿ ಎಂಬ ಭಯ ನನಗಿದೆ. ಹವ್ವಳು ಏಕೈಕ ಪುರುಷನಾದ ಆದಾಮನಿಗೆ ಮೀಸಲಾದವಳು. ಆದರೆ ಸೈತಾನನ ಕುಯುಕ್ತಿಗೆ ಸಿಕ್ಕಿ ಪಾಪ ಮಾಡಿದ ಕಾರಣ ಕುಟುಂಬ ಜೀವಿತವನ್ನ ಹಾಳು ಮಾಡಿ ದೇವರೊಟ್ಟಿಗಿರುವ ಪರಿಶುದ್ಧವಾದ ಸತ್ಸಂಬಂಧವನ್ನ ಕಳೆದುಕೊಂಡ ರೀತಿಯಲ್ಲಿ ನೀವು ಸಹ ಯೇಸುವನ್ನ ವಿಶ್ವಾಸಿಸಿದ ಮೇಲೆ ಯೇಸುವಿನೊಡನೆ ಒಂದಾಗುವುದಕ್ಕೆ ದೀಕ್ಷಾ ಸ್ನಾನ ಸಂಸ್ಕಾರ ಮಾಡಿ ಕ್ರಿಸ್ತಾಂಬರರಾಗಿ ಜೀವಿಸುವ ನೀವು ಯೇಸುವನ್ನು ಬಿಟ್ಟು ಬೇರೊಬ್ಬ ದೇವರನ್ನು ಎಲ್ಲಿ ಸ್ವೀಕರಿಸಿಕೊಳ್ಳುತ್ತೀರೋ ಎಂಬ ಭಯ ನನಗಿದೆ. ಎಷ್ಟು ನೋಡಿ ಸಂತ ಪೌಲರ ಕಾಳಜಿ ನೋಡಿ. ಏಕೆಂದರೆ 4ನೇ ವಚನ, ಯಾರಾದರೂ ಬಂದು ನಾವು ಬೋಧಿಸದೇ ಇರುವ, ಇದುವರೆಗೆ ನಾವು ಕೇಳಿರುವ ಯೇಸು, ಇದುವರೆಗೆ ನಾವು ಕೇಳಿರುವ ಧರ್ಮಶಾಸ್ತ್ರ, ನಮ್ಮ ಕೈಯಲ್ಲಿರುವ ಪವಿತ್ರ ಗ್ರಂಥ, ಹೌದಲ್ವಾ? ಯಾರಾದರೂ ಬಂದು ಇದನ್ನು ಬಿಟ್ಟು ಬೇರೊಬ್ಬ ಯೇಸುವನ್ನ ಬೋಧಿಸಿದರೆ ನೀವು ಸ್ವೀಕರಿಸುತ್ತೀರಿ. ನೀವು ಹೊಂದಿರುವ ಪವಿತ್ರಾತ್ಮರಿಗೆ ಬದಲಾಗಿ ಬೇರೊಬ್ಬ ಆತ್ಮವನ್ನು ಪಡೆಯುವಂತೆ ಮಾಡಿದರೆ ನೀವು ಸ್ವಾಗತಿಸುತ್ತೀರಿ. ನಿಮಗೆ ಈಗಾಗಲೇ ದೊರಕಿರುವ ಶುಭ ಸಂದೇಶವಿಲ್ಲದೆ ಬೇರೊಂದು ಶುಭ ಸಂದೇಶವನ್ನು ನಿಮಗೆ ಸಾರಿದರೆ ನೀವು ಒಮ್ಮೆಗೆ ಒಪ್ಪಿಕೊಳ್ಳುತ್ತೀರಿ. ಇದು ನಿಜಕ್ಕೂ ಆಶ್ಚರ್ಯವೇ ಸರಿ.
ನಾವು ಕೇಳಿಕೊಂಡ ಯೇಸು, ಯೇಸುವಿನ ಮೇಲಿರುವ ವಿಶ್ವಾಸ, ದೇವರು ನಮ್ಮ ಕರಗಳಲ್ಲಿ ಕೊಟ್ಟಿರುವ ಪವಿತ್ರ ಗ್ರಂಥ, ಆದ್ರೆ ಇವೆಲ್ಲವನ್ನ ಮೀರಿ ಯಾರಾದರೂ ಬಂದು ಬೇರೆ ಬೋಧನೆಯನ್ನ ಮಾಡಿದರೆ ನಾವು ಈ ವಾಕ್ಯವನ್ನ ಬಿಟ್ಟು ಬಿಡುತ್ತೇವೆ, ಯೇಸುವನ್ನ ಬಿಟ್ಟು ಬಿಡುತ್ತೇವೆ, ಆ ಬೋಧನೆಯನ್ನು ಅನುಸರಿಸಿ ಜೀವಿಸಲು ಪ್ರಾರಂಭವಾಗುತ್ತೇವೆ. ಇದು ನಿಜಕ್ಕೂ ಆಶ್ಚರ್ಯವೇ ಸರಿ ಎಂದು ಸಂತ ಪೌಲರು ಧರ್ಮಸಭೆಯ ಮೇಲಿರುವ ಕಾಳಜಿ ಅಥವಾ ಯೇಸುವಿನ ಮಕ್ಕಳಾದ ನಾವು ಜೀವಿಸಬೇಕಾದ ಪರಿಶುದ್ಧವಾದ ಜೀವಿತದ ಬಗ್ಗೆ ಇದರಲ್ಲಿ ಸ್ಪಷ್ಟವಾಗಿ ನಮಗೆ ತಿಳಿಸುವವರಾಗಿದ್ದಾರೆ. ಇದು ಆಶ್ಚರ್ಯವೇನಲ್ಲ. ಅದಕ್ಕಾಗಿ ಸಂತ ಪೌಲ ಗಲಾತಿಯರಿಗೆ ಬರೆದ ಪತ್ರ 1ನೇ ಅಧ್ಯಾಯ ವಚನ 7, 6ರಿಂದ 9ರಲ್ಲಿ ನಾವು ನೋಡ್ತೇವೆ. ನಾವು ಬೋಧಿಸಿದ ಶುಭ ಸಂದೇಶಕ್ಕೆ ವಿರುದ್ಧವಾಗಿ, ಆ ವಾಕ್ಯ ಓದಿಬಿಡುವ ಗಲಾತಿಯರಿಗೆ ಬರೆದ ಪತ್ರ, ಯಾಕಂದ್ರೆ ದೇವರ ವಾಕ್ಯ ಸತ್ಯ. ಆ ವಾಕ್ಯವನ್ನು ನಾವು ವಿಶ್ವಾಸಿಸುವಾಗ ಆ ವಾಕ್ಯ ನಮ್ಮಲ್ಲಿ ಜ್ಞಾನದ ಮೂಲಕ ಕಾರ್ಯವನ್ನ ಉಂಟು ಮಾಡುತ್ತದೆ. ಸುಜ್ಞಾನ ನಮಗೆ ಶಾಂತಿ ಸಮಾಧಾನವನ್ನು, ಸಂರಕ್ಷಣೆಯನ್ನು ತಂದುಕೊಡುತ್ತದೆ. Praise the Lord, hallelujah. ಗಲಾತಿಯರಿಗೆ ಬರೆದ ಪತ್ರ 1ನೇ ಅಧ್ಯಾಯ ವಚನ 6. ಏಕೈಕ ಶುಭ ಸಂದೇಶ, ಕ್ರಿಸ್ತ ಯೇಸುವಿನ ಅನುಗ್ರಹದಿಂದ ನಿಮ್ಮನ್ನು ಕರೆದ ದೇವರನ್ನು ನೀವಿಷ್ಟು ಬೇಗನೆ ತ್ಯಜಿಸಿ ಬೇರೊಂದು ಶುಭ ಸಂದೇಶ, ನಾನೇ ಯೇಸು ಅಂತ ಬೇರೆ ಯಾರಾದ್ರೂ ಬಂದ್ರೆ ಅಥವಾ ಈ ಬೋಧನೆಗೆ ವಿರುದ್ಧವಾಗಿ ಬೋಧನೆ ಮಾಡಿದ್ರೆ ಅದನ್ನು ಸುಲಭವಾಗಿ ಜನ ಅಂಗೀಕರಿಸಿ ಬಿಡುತ್ತಾರೆ. ಮೋಸ ಹೋಗದಿರಿ. ಬೇರೊಂದು ಶುಭ ಸಂದೇಶವನ್ನು ಅಂಗೀಕರಿಸುತ್ತಿರುವರೆಂದು ಕೇಳಿ ನನಗೆ ಆಶ್ಚರ್ಯವಾಗುತ್ತಿದೆ. ಇದು ನಮ್ಮ ಪ್ರಸ್ತುತ ಕಾಲದಲ್ಲಿ ನಡೆಯುವುದು ಮಾತ್ರವಲ್ಲ, ಸಂತ ಪೌಲರು ಜೀವಿಸುತ್ತಿದ್ದ ಕಾಲದಲ್ಲಿ ಗಲಾತ್ಯ ಸಭೆಯಲ್ಲಿ ನಡೆದಂತ ಕೆಲವೊಂದು ಘಟನೆಗಳನ್ನ ಸರಿಪಡಿಸುವುದಕ್ಕಾಗಿ ಪೌಲರು ಆಗಲೇ ಬರೆಯಲ್ಪಟ್ಟಿದ್ದಾರೆ ಪವಿತ್ರಾತ್ಮ ಪ್ರೇರೇಪಿತರಾಗಿ. ಇದು ಮುಂದಿನ ದಿನಗಳಲ್ಲಿ ನಮಗೆ ನಿದರ್ಶನ. ಯಾರೆಲ್ಲ ಬೈಬಲ್ ಇಲ್ಲವೋ ನಿಮ್ಮ ಮನೆಗಳಲ್ಲಿ ಒಂದಲ್ಲ 2, 3, 4, 5 ಬೈಬಲನ್ನು ಖರೀದಿ ಮಾಡಿಡಿ. 5 ಜನ ಒಂದು ಕುಟುಂಬದಲ್ಲಿದ್ದರೆ 5 ಜನರಿಗೆ ಒಂದು ಬೈಬಲ್ ಅಲ್ಲ, 5 ಜನರಿಗೂ ಪ್ರತ್ಯೇಕವಾದ ಬೈಬಲ್ ಇರಲಿ. ಮುಂದಿನ ದಿನಗಳಲ್ಲಿ ಪವಿತ್ರ ಗ್ರಂಥ ನಮ್ಮ ಕೈಗೆ ಸಿಗುತ್ತದೋ ಸಿಗುವುದಿಲ್ಲವೋ ಗೊತ್ತಿಲ್ಲ. ಈಗ ಇರುವ ಪವಿತ್ರ ಗ್ರಂಥವನ್ನ ಭದ್ರಪಡಿಸಿಕೊಳ್ಳಿ. ಪವಿತ್ರ ಗ್ರಂಥವನ್ನ ಸುಟ್ಟು ಹಾಕಿದರು ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿ ಬಿತ್ತನೆಯಾಗಿರಲಿ. ರಾತ್ರಿ ಹಗಲು ದೇವರ ವಾಕ್ಯವನ್ನ ಓದಿ ಬಾಯ್ಪಾಠ ಮಾಡಿ ಅದನ್ನು ಧ್ಯಾನಿಸಿ. ನಿಮ್ಮ ಹೃದಯದಲ್ಲಿರುವ ವಾಕ್ಯವನ್ನ ಯಾರು ನಾಶ ಮಾಡಲು ಸಾಧ್ಯವಿಲ್ಲ. ವಾಸ್ತವವಾಗಿ ಬೇರೆ ಯಾವ ಶುಭ ಸಂದೇಶವೂ ಇಲ್ಲ. ಆದರೆ ಕೆಲವರು ನಿಮ್ಮಲ್ಲಿ ಗೊಂದಲವೆಬ್ಬಿಸಿ ಮಾರ್ಪಡಿಸಲು ಯತ್ನಿಸುತ್ತಾ ಇದ್ದರೆ, ನಾನು ನಿಮಗೆ ಬೋಧಿಸಿದ ಶುಭ ಸಂದೇಶಕ್ಕೆ ವಿರುದ್ಧವಾದ ಸಂದೇಶ ನಾನೇ ಆಗಲಿ, ಸ್ವರ್ಗದಿಂದ ಇಳಿದ ದೇವದೂತನೇ ಆಗಲಿ, ಯಾರೇ ಆಗಲಿ ಬೋಧಿಸಿದರೆ ಅವನು ಶಾಪಗ್ರಸ್ತನಾಗಲಿ.
ಅದಕ್ಕಾಗಿ ಸಂತ ಪೌಲರು ಹೇಳುತ್ತಾರೆ, ಆ ರೋಮನರಿಗೆ ಬರೆದ ಪತ್ರ 7ನೇ ಅಧ್ಯಾಯ ವಚನರಲ್ಲಿ, ನೀವು ಕ್ರಿಸ್ತ ಯೇಸುವಿನ ದೇಹದೊಂದಿಗೆ ಒಂದಾಗಿರುವುದರಿಂದ, ಹೇಗೆ ಮದುವೆಯಾದ ಮೇಲೆ ಗಂಡು ಹೆಣ್ಣು ಒಂದೇ ಶರೀರ ಒಂದೇ ಮನಸ್ಸುಳ್ಳವರಾಗಿರುತ್ತಾರೋ, ಸ್ನಾನದೀಕ್ಷೆ ಸಂಸ್ಕಾರದ ಮೂಲಕ ನಾವು ಕ್ರಿಸ್ತ ಯೇಸುವಿನೊಟ್ಟಿಗೆ, ಯೇಸುವಿನ ದೇಹದ ಅಂಗಾಂಗಗಳು ನಾವು. ನಾನು ಬೇರೆ ಅಲ್ಲ, ಯೇಸು ಬೇರೆ ಅಲ್ಲ, ನಾವಿಬ್ಬರು ಒಂದೇ ಆಗಿದ್ದೇವೆ. ದೇಹದೊಂದಿಗೆ ಒಂದಾಗಿರುವುದರಿಂದ ಧರ್ಮಶಾಸ್ತ್ರದ ಪಾಲಿಗೆ ಸತ್ತವರಾದಿರಿ. ಇದರ ಪರಿಣಾಮವಾಗಿ ಮರಣದಿಂದ ಪುನರುತ್ಥಾನ ಹೊಂದಿದ ಕ್ರಿಸ್ತ ಯೇಸುವಿನೊಂದಿಗೆ ಬಂಧಿತರಾಗಿದ್ದೀರಿ. ನಾವು ಶರೀರ ಸ್ವಭಾವ ಈಗಲಾದರೂ ನಮ್ಮನ್ನು ಬಂಧನದಲ್ಲಿಟ್ಟಿದ್ದ ಧರ್ಮಶಾಸ್ತ್ರದ ಪಾಲಿಗೆ ಸತ್ತು ಬಿಡುಗಡೆ ಹೊಂದಿದ್ದೇವೆ. ಆದ್ದರಿಂದ ಲಿಖಿತವಾದ ಹಳೆಯ ಶಾಸ್ತ್ರಕ್ಕೆ ಬದ್ಧರಾಗದೆ ಪವಿತ್ರಾತ್ಮ ಪ್ರೇರಿತ ನವೀನ ಮಾರ್ಗದಲ್ಲಿ, ನೋಡಿ, ಧರ್ಮಶಾಸ್ತ್ರದ ಪಾಲಿಗೆ ನಾವು ಸತ್ತಿದ್ದೇವೆ. ಈಗ ಯೇಸುವಿನೊಟ್ಟಿಗೆ ನಾವು ಹೊಸ ಸೃಷ್ಟಿಗಳಾಗಿದ್ದೇವೆ. ಧರ್ಮಶಾಸ್ತ್ರದ ಮಾರ್ಗದಲ್ಲಿ ನಾವು ನಡೆಯದೆ ಪವಿತ್ರಾತ್ಮ ಪ್ರೇರಿತ ಮಾರ್ಗದಲ್ಲಿ ನಡೆಯಬೇಕು. ಓಕೆ, ಈ ಪವಿತ್ರಾತ್ಮ ಪ್ರೇರಿತ ಮಾರ್ಗದಲ್ಲಿ ನಡೆಯುವುದಾದರೂ ಹೇಗೆ? ಈ ಪವಿತ್ರಾತ್ಮ ಪ್ರೇರಿತ ಮಾರ್ಗದಲ್ಲಿ ನಡೆಯುವವರ ಜೀವನದಲ್ಲಿ ಧರ್ಮಶಾಸ್ತ್ರದ ನೇಮ ನಿಯಮಗಳು ನೆರವೇರುವಂತೆ ಪವಿತ್ರಾತ್ಮರು ಮಾಡ್ತಾರೆ. ಅರ್ಥ ಆಗ್ತಾ ಇದೆಯಾ? ಪವಿತ್ರಾತ್ಮ ಪ್ರೇರಿತ ಮಾರ್ಗದಲ್ಲಿ ನಡೆಯುವವರಲ್ಲಿ ಧರ್ಮಶಾಸ್ತ್ರದ ನೇಮ ನಿಯಮಗಳು ನೆರವೇರುವಂತೆ ಪವಿತ್ರಾತ್ಮರು ಕಾರ್ಯ ಮಾಡುತ್ತಾರೆ. ಉದಾಹರಣೆಗೆ, ಮೊದಲು ಕೊಲೆ ಮಾಡಬೇಡ ಎಂದು ಧರ್ಮಶಾಸ್ತ್ರದಲ್ಲಿ ಬರೆಯಲ್ಪಟ್ಟಿತ್ತು, ಹೌದಲ್ವಾ? ನಾವು ಹೇಳ್ತೀವಿ, ನಾವೇನಾದ್ರೂ ಕತ್ತಿ ತಗೊಂಡು ಯಾರನ್ನಾದ್ರೂ ಕೊಲೆ ಮಾಡ್ತೀವಾ ಅಂತ. ಖಂಡಿತ ಇಲ್ಲ. ಆದರೆ ಪವಿತ್ರಾತ್ಮರಲ್ಲಿ ನಾವು ಬಂದ ಮೇಲೆ ನಿನ್ನ ನಾಲಿಗೆಯ ಚುಚ್ಚು ಮಾತುಗಳು ಪರರನ್ನ ಕೊಲೆ ಮಾಡುತ್ತದೆ. ಮೂರ್ಖ ಎಂದು ಹೇಳುವವನು ನರಕಾಗ್ನಿಗೆ ಗುರಿಯಾಗುತ್ತಾನೆ. ಕೋಪ ಮಾಡಿಕೊಳ್ಳುವವನು ನ್ಯಾಯ ತೀರ್ಪಿಗೆ ಗುರಿಯಾಗುತ್ತಾನೆ. ಸೊ ಪವಿತ್ರಾತ್ಮರು ಆ ಕೊಲೆ ಮಾಡುವ ಒಂದು ವಿಚಾರವನ್ನ ಇನ್ನು ಸೂಕ್ಷ್ಮವಾಗಿ ನಮ್ಮ ನಾಲಿಗೆಯ ಮಾತುಗಳು ಚುಚ್ಚು ನುಡಿಗಳಿಂದ ಪರರನ್ನು ಕೊಲ್ಲುತ್ತೇವೆ ಎನ್ನುವಷ್ಟರ ಮಟ್ಟಿಗೆ ನಮ್ಮನ್ನು ಸೂಕ್ಷ್ಮತೆಗೆ ಕರೆದುಕೊಂಡು ಹೋಗುತ್ತದೆ. ಒಂದು ಕ್ಷಣ ಕಾಲ ನಾವು ಕಣ್ಣುಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ಯೆಶಾಯ 54 ವಚನ 4ರಲ್ಲಿ ಸೃಷ್ಟಿಕರ್ತನಾದ ನಾನೇ ನಿನ್ನ ಪತಿ ಎಂದು ನುಡಿದಿದ್ದೀರಿ. ಕ್ರಿಸ್ತೇಸುವಿನೊಡನೆ, ಕ್ರಿಸ್ತೇಸುವಿನ ದೇಹದ ಅಂಗಾಂಗಗಳಾಗಿ ಒಂದೇ ಶರೀರವಾಗಿ ಕ್ರಿಸ್ತಾಂಬರರಾಗಿ ಮಾರ್ಪಟ್ಟಿರುವ ನಾವು ಯೇಸುವಿನ ಹೆಜ್ಜೆಯ ಜಾಡಿನಲ್ಲಿ ಜೀವಿಸುವಂತೆ ನಮಗೆ ಕೃಪೆ ತೋರಿರಿ. ಯಾಕೋಬ 4 ವಚನ 4ರಲ್ಲಿ ನೀವು ವಿಶ್ವಾಸದಲ್ಲಿ ವ್ಯಭಿಚಾರ ಮಾಡುತ್ತಿದ್ದೀರಿ. ಯೇಸುವೇ ನನ್ನ ರಕ್ಷಕ ಎಂದು ಸ್ವೀಕರಿಸಿರುವ ನೀವು ಮತ್ತೊಬ್ಬ ದೇವರನ್ನ ನಂಬಿದ್ದೆ ಆದರೆ, ಮತ್ತೊಬ್ಬ ಅನ್ಯ ದೇವರುಗಳನ್ನ ಆರಾಧನೆ ಮಾಡಿದ್ದೆ ಆದರೆ ನೀವು ನಂಬಿಕೆ ದ್ರೋಹಿಗಳು, ವಿಶ್ವಾಸದಲ್ಲಿ ವ್ಯಭಿಚಾರ ಮಾಡಿದವರು ಎಂದು ಆ ದೇವರ ವಿಷಯದಲ್ಲೂ ಕೌಟುಂಬಿಕ ವಿವಾಹ ಜೀವಿತದಲ್ಲೂ ಶುದ್ಧವಾದ ಪಾತಿವ್ರತ್ಯವನ್ನ, ವಿಶ್ವಾಸವನ್ನು, ಅತಿ ಪರಿಶುದ್ಧವಾದ ವಿಶ್ವಾಸವನ್ನು ನಾವು ಕಾಪಾಡಿಕೊಳ್ಳಲು ಪರಿಶುದ್ಧಾತ್ಮರೇ ನಮ್ಮನ್ನು ಅಭಿಷೇಕ ಮಾಡಿರಿ. ನಮ್ಮಲ್ಲಿರುವ ಎಲ್ಲ ಅವಿಶ್ವಾಸದ ಬೇರುಗಳು ಬೇರು ಸಹಿತ ಕಿತ್ತು ಹಾಕಲ್ಪಡಲಿ. ಯೇಸುವೇ ಏಕೈಕ ರಕ್ಷಕ ಎಂದು ಯೇಸುವಿನ ಮಾರ್ಗದಲ್ಲಿ ಜೀವಿಸಲು ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಮಕ್ಕಳನ್ನು, ನಮ್ಮ ಸಂತತಿ ಸಂತಾನವನ್ನು ಪವಿತ್ರಾತ್ಮರ ಅಭಿಷೇಕದಲ್ಲಿ ಮುನ್ನಡೆಸಿರಿ. ಯೆಹೋಶುವ 24:15 ಯೆಹೋಶುವನು ನುಡಿದ ರೀತಿಯಲ್ಲಿ ನೀವು ತೀರ್ಮಾನ ಮಾಡಿಕೊಳ್ಳಿರಿ, ನಾನು ನನ್ನ ಮನೆಯವರು ಸರ್ವೇಶ್ವರನನ್ನೇ ಆರಾಧಿಸುವೆವೆಂಬ ದೃಢಚಿತ್ತದೊಂದಿಗೆ ಯೇಸುವಿಗೆ ಸಾಕ್ಷಿಯ ಕುಟುಂಬಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.